Chetan, bring the melody back.
ಅಲ್ಲಲ್ಲ, SRN ಹಗರಿಲ್ಲೋ ಮಗನ, ಹಗರಿಲ್ಲ. ಏಯ್, ಫೇಮ್ ನೋಡಿ ಸೂಳೆ ಮಗನೇ ದೋಸ್ತಂತಿ, ಹೊಟ್ಟಿಗೆ ಅನ್ನ ಬಿಟ್ಟ ಬೇರೆ ಹೇಳ ಏನ ತಿಂತಿ? ರೊಕ್ಕದ ಮ್ಯಾಗೆ ನಡಿತೀನಿ, ರೊಕ್ಕದ ಮ್ಯಾಗೆ ಓಡ್ತಿ, ಮನುಷ್ಯತ್ವ ನಿನಗೆ ಇಲ್ಲ, ನನಗೇನ್ ಹೇಳ್ತಿ? ಜೀವನ್ದಾಗ ನೀ ಉದ್ಧಾರ ಆಗಲ್ಲ ಬರೆದ್ ಕೊಡ್ತೀನ, ಬರೇ ಮಂದಿದೆ ತುಂಬ್ಯಾದ ತೆಲೆಗ ಹಿನ. ಜೀವನ್ದಾಗ ನೀ ಉದ್ಧಾರ ಆಗಲ್ಲ ಬರೆದ್ ಕೊಡ್ತೀನ, ಬರೇ ಮಂದಿದೆ ತುಂಬ್ಯಾದ ತೆಲೆಗ ಹಿನ. ನಿನ್ನ ತಾಕತ್ತೇಟದ ಹಚ್ಚೋಲೆ, ಉದ್ರಿ ಮಾತಾಡಬ್ಯಾಡ ಬಾಯಿ ಮುಚ್ಚೋಲೆ. ನಿನ್ನ ಒಂದ್ ಸರಿ ಬುಸೋಡನ ಹಾಡ, ಚಿಲ್ಲರ್ ಸೂಳೆ ಮಕ್ಕಳ ಜಾಮ ಆಗಿ ಬಳದಾವ ಸಾಡ. ರಾಜಕಾರಣಿ ಮೈಂಡ್ ನಂದು, ರಾಜಕೀಯನೇ ಬೇಡ. ದೋಸ್ತುರ್ರೆ ದುಶ್ಮನ್ ಆಗ್ಯಾರ, ದೋಸ್ತಿನೇ ಬೇಡ. ಬೀಗರ್ ನೆಂಟ ಸ್ವಾರ್ಥಿ ಆಗ್ಯಾರ, ರಿಲೇಷನ್ ಬೇಡ. ನನ್ನ ತಾಯಿ ಆಶೀರ್ವಾದ ಸಾಕು, ಏನು ಬೇಡ. ನನ್ನ ತಾಯಿ ಹೇಳಿ ಮಾತಿ ಯಾರಿಗ ಅಂಜಬೇಡ, ನಮ್ಮಪ್ಪ ಹೇಳಿ ಮಾತಿಯಲ್ಲಿ ಬಗ್ಗಬೇಡ. ಬಗ್ಗಿಸ್ಬೇಕೆ ಅಂತ ಕುಂತಾರ ಬಹಳ ಮಂದಿ ನಂಗ, ನನ್ನ ಗಂಟನು ಬಗ್ಗಂಗಿಲ್ಲ, ನೋಡ್ತೇನ ನಂಗ. ಸ್ಮೋಕ್ ಮಾಡ್ತೀನಿ, ಡ್ರಿಂಕ್ ಮಾಡಾಗಷ್ಟೇ ನನ್ನ ರಾವಣ ರೂಪ ತೋರಿಸ್ತೀನಿ, ಟೈಮ್ ಬಂದಾಗಷ್ಟೇ. ಸ್ಮೋಕ್ ಮಾಡ್ತೀನಿ, ಡ್ರಿಂಕ್ ಮಾಡಾಗಷ್ಟೇ ನನ್ನ ರಾವಣ ರೂಪ ತೋರಿಸ್ತೀನಿ, ಟೈಮ್ ಬಂದಾಗಷ್ಟೇ. ತಿಂಗಳಿಗೆ 60,000 ಖರ್ಚ ಲೆಕ್ಕ ಹಾಕಂಗಿಲ್ಲ, ಕುಡಿದು ತಿಂದು ಮಸ್ತಿರ್ತೀನಿ, ಚಿಂತಿ ಮಾಡಂಗಿಲ್ಲ. ಹಕ್ಕಲಿಂತ ಹೇಳ್ತೀನ ಲಕ್ಷ್ಮೀ ಪುತ್ರನ, ಕಾಲಿಟ್ಟ ಜಾಗದಾಗ ನೋಟಿನ ಚಿತ್ರ. ನಾ ತಿಂದು ಗುಡ್ದೊಟ್ ನಿನ್ ಮಗ ಗಳಸಲ್, ನನ್ ಕುಂಡ್ಯಾಗ ದಮ್ಮದ ಸುಮ್ಮೆ ಹಡಸಲ್. ನಿನ್ನ ತಾಕತ್ತೇಟದ ಹಚ್ಚೋಲೆ, ಉದ್ರಿ ಮಾತಾಡಬ್ಯಾಡ ಬಾಯಿ ಮುಚ್ಚೋಲೆ. ನಿನ್ನ ಒಂದ್ ಸರಿ ಬುಸೋಡನ ಹಾಡ, ಚಿಲ್ಲರ್ ಸೂಳೆ ಮಕ್ಕಳ ಜಾಮ ಆಗಿ ಬಳದಾವ ಸಾಡ. ಒಂದೇ ದಿನದಾಗ 1 ಕೋಟಿ ಹೆಂಗ್ ಗಳಿಸ್ಬೇಕ್? ಚಲೋ ಚಲೋ ಬಿಸ್ನೆಸ್ ಕುಂತಲ್ಲೇ ಮಾಡ್ಬೇಕ್. ನಾ ಮನುಷ್ಯನೇ ಬೇರೆ, ನನ್ನ ಆಟನೇ ಬೇರೆ. ಚಾಕು ಚೂರಿ ಎಲ್ಲ ಬರೇ ಧೈರ್ಯ ಬಳಸ್ಬೇಕ್. ಹಿಂಗೆ ಇದ್ದಿನ ಹಿಂಗೆ ಬಾಳ್ತೀನಿ, ಬಡುರಿಗೆಲ್ಲ ಶ್ರೀಮಂತ್ರಿಗಾಳ್ತೀನಿ. ಒಂದೇ ಹಾಡದಾಗೆ ಪೂರ ದಿಗಿಡ್ ತಪ್ಪಿಸೀನಿ, ಉತ್ತರ ಕರ್ನಾಟಕದಾಗ ಹವಾ ಎಬ್ಬಿಸೀನಿ. ಚಲೋ ಚಲೋ ರಿಗಿ ನನ್ ನೆದ್ರ ಬಗ್ಗಸೀನಿ, ತಂದೆ ತಾಯಿ ಎದುರಷ್ಟೇ ತಲಿ ಬಗ್ಗಸೀನಿ. ಫ್ಲೈಟ್ನಾಗೆ ಫ್ಲೈ ನಂದು, ರೊಕ್ಕದಾಗ ಕೈ, ಏನಂತಿ ಬೈ ಹೇಳ ಹೆಸರನ್ನ ಜೈ. ನಿನಗ ರೂ ಘಮಂಡಿ ನಿನ್ನ ಬಲ್ಲೆ ಇಟ್ಟುಗೋ, ಬಿದ್ದಿ ಮನೆ ಬಾಡೆ ಮಗನೇ ಮೊದಲ್ ಕಟ್ಟುಗೋ. ಹುಚ್ಚ ಹುಚ್ಚ ಮಾತಾಡಬೇಡ ಹುಚ್ಚ ಸೂಳಿ ಮಗನ, ಮಚ್ಚಿ ಬಿಚ್ಚಿ ಹೊಡಿತೇನ ಹುಚ್ಚಿ ಬರತನ. ಏ ಚೂತ್ಯಾಗಿರಿ ಕಮ್ ಮಾಡೋ ಚೂತ್ಯ ಸೂಳಿ ಮಗನ, ನಿಯತ್ತಿರು ಸಿಗುತ್ತದ ಅನ್ನ ಸಾಯತನ. ನಿನ್ನ ತಾಕತ್ತೇಟದ ಹಚ್ಚೋಲೆ, ಉದ್ರಿ ಮಾತಾಡಬೇಡ ಬಾಯಿ ಮುಚ್ಚೋಲೆ. ನಿನ್ನ ಒಂದ್ ಸರಿ ಬುಸೋಡನ ಹಾಡ, ಚಿಲ್ಲರ್ ಸೂಳೆ ಮಕ್ಕಳ ಜಾಮ ಆಗಿ ಬಳದಾವ ಸಾಡ. ತಾಕತ್ತೇಟದ ಹಚ್ಚೋಲೆ, ಉದ್ರಿ ಮಾತಾಡಬ್ಯಾಡ ಬಾಯಿ ಮುಚ್ಚೋಲೆ. ನಿನ್ನ ಒಂದ್ಸರಿ ಬುಸೋಡನ ಹಾಡ, ಚಿಲ್ಲರ್ ಸೂಳೆ ಮಕ್ಕಳ ಜಾಮ ಆಗಿ ಬಳದಾವ ಸಾಡ.
ಚಲೋ ಇರೋದ್ ಕಲಿ ಫಸ್ಟ್.